Hi friends, ನಮಸ್ತೆ. Welcome back to the channel Nishkala's Parapancha. Friends, ಇವತ್ತು ನನ್ನ ಹತ್ರ ಇರುವಂತಹ ಕೆಲವೊಂದು ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಎಲ್ಲ ಬ್ಯಾಂಕಲ್ಲಿ ಇರುತ್ತೆ. ಇವಾಗ ಒಂದ್ ಸ್ವಲ್ಪ ಮನೆಗೆ ತಗೊಂಬಂದಿದ್ವಿ ಫಂಕ್ಷನ್ ಅಂತ, ಅದಕ್ಕೋಸ್ಕರ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
Welcome to the channel Nishkala's Parapancha. ಎಲ್ರು ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನ್ ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ಒಂದ್ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಅನ್ಕೊಂಡೆ. ತುಂಬಾ ದಿವಸದಿಂದ ಅನ್ಕೊಂತಾ ಇದ್ದೆ ಮಾಡ್ಬೇಕ್ ಮಾಡ್ಬೇಕಂತ, ಆದ್ರೆ ಮಾಡಕ್ ಆಗಿರ್ಲಿಲ್ಲ. ಇವತ್ತು ನನ್ನ ಹತ್ರ ಇರುವಂತಹ ಗೋಲ್ಡ್ ಜ್ಯುವೆಲರ್ಸ್ ನ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಡಿಸೈನ್ಸ್ ಎಲ್ಲ ಆ ತುಂಬಾ ಹೆವಿ ಡಿಸೈನ್ಸ್ ಏನಿಲ್ಲ, ನಾರ್ಮಲ್ ಡಿಸೈನ್, ಸಿಂಪಲ್ ಡಿಸೈನ್ಸ್ ನನ್ನ ಹತ್ರ ಇರೋದು. ಆ, ಯಾರಿಗಾದ್ರೂ ತಗೊಳಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತೆ ಇವಾಗಿನ ಗೋಲ್ಡ್ ರೇಟ್ ಕೇಳಿದ್ರೆ ಗೊತ್ತಲ್ಲ ನಿಮ್ಗೆನೆ, ಒಂದ್ ಗ್ರಾಮಿಗೆನೆ ಟೆನ್ ತೌಸಂಡ್ ಆಗ್ಬಿಟ್ಟಿದೆ. ಆ ಡಿಸೈನ್ಸ್ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಇವತ್ತು. ಸ್ಟಾರ್ಟ್ ಮಾಡೋಣ. ಆ ನಾನು ಮೊದ್ಲಿಗೆ ನನ್ನ ಬ್ರಾಸ್ಲೆಟ್ ಡಿಸೈನ್ಸ್ ನ ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದೀನಿ. ನೋಡ್ತಾ ಇರ್ಬೋದು ಎಷ್ಟ್ ಗ್ರಾಮ್ ಇದೆ ಏನು ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಇದು ನನ್ನ ಬ್ರಾಸ್ಲೆಟ್. ಹ್ಮ್ ಡೈಲಿ ಯೂಸಿಗೆನೆ ಯೂಸ್ ಮಾಡ್ತೀನಿ, ಏನೂ ಆಗಿಲ್ಲ. ಇದು ಮಾಡ್ಸಿದ್ದು ನಮ್ಮನೆಯವರು ನನ್ಗೆ ಸರ್ಪ್ರೈಸ್ ಆಗಿ ಮಾಡ್ಸಿರೋದು ಇದು ಟೆಂತ್ ಆನಿವರ್ಸರಿಗೆ. ಆ ಇದು ಎಷ್ಟ್ ಗ್ರಾಮ್ ಇದೆ ಅಂತಂದ್ರೆ ಲೆವೆನ್ ಗ್ರಾಮ್ ಇದೆ. ಡಿಸೈನ್ ತುಂಬಾನೇ ಚೆನ್ನಾಗಿದೆ, ಇಷ್ಟ ಆಯ್ತು. ಆದ್ರೆ ಸ್ವಲ್ಪ ಆ ದೊಡ್ಡದಾಗಿ ಬಂದಿದೆ ಅನಿಸ್ತು, ಸ್ವಲ್ಪ ಚಿಕ್ಕದಾಗಿರ್ಬೇಕಿತ್ತು ಇನ್ನ ಅಂತ ಹೇಳ್ತಾ ಇದ್ದೆ ನಾನು ನಮ್ಮ ಮನೆಯವರಿಗೆ. ಇಲ್ಲ ಇಲ್ಲ ಚೆನ್ನಾಗಿದೆ ಬಿಡು ಅಂತ ಹೇಳ್ತಾರೆ. ನೋಡ್ತಾ ಇರ್ಬೋದು. ಆ ನಾನು ಡೀಟೇಲ್ ಆಗಿ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ.
ಈ ಬ್ರಾಸ್ಲೆಟ್ ನ ನಮ್ಮ ಮನೆಯವರು ನನ್ನ ಟೆಂತ್ ವೆಡ್ಡಿಂಗ್ ಆನಿವರ್ಸರಿ ಕೊಡ್ಸಿರೋದು. ಡಿಸೈನ್ ಕೂಡ ಅವರೇ ಸೆಲೆಕ್ಟ್ ಮಾಡಿ ಸರ್ಪ್ರೈಸ್ ಮಾಡಿರೋದು. ನಮಗೆ ತುಂಬಾನೇ ಇಷ್ಟ ಆಯ್ತು. ಅವರೇ ಮಾಡಿಸಿ ತಗೊಂಡ್ ಬಂದು ಕೊಟ್ಟಿರೋದು. ಫಸ್ಟ್ ಟೈಮ್ ಅವರು ಏನೇ ಜ್ಯುವೆಲರಿ ತಗೊಬೇಕು ಅಂತಂದ್ರು ಇಬ್ರು ಹೋಗಿ ತಗೊಂತೀವಿ. ಇದು ಕೂಡ ಡಿಸೈನ್ ಫ್ಲವರ್ ಎಲ್ಲ ಬಂದಿದೆ. ಲೆವೆನ್ ಗ್ರಾಮ್ ಇದೆ, ತುಂಬಾನೇ ಚೆನ್ನಾಗಿದೆ.
ಇವಾಗ ತೋರಿಸ್ತಿದ್ದೀನಲ್ವಾ ಈ ಡಿಸೈನು ನಾನು ನನ್ನ ತಂಗಿ ಮದ್ವೆ ಟೈಮಲ್ಲಿ ತಗೊಂಡಿದ್ದು, ಪೂನಾದಲ್ಲಿ ತಗೊಂಡಿದ್ದು. ಅವಾಗ ನನಗೆ ಹೋದ ತಕ್ಷಣ ಸಖತ್ ಇಷ್ಟ ಆಯ್ತು ನೋಡಿದ ತಕ್ಷಣ. ಅದಿವಾಗ ಇಲ್ಲೂ ಕರ್ನಾಟಕದಲ್ಲೂ ಟ್ರೆಂಡ್ ಆಗ್ಬಿಟ್ಟಿದೆ, ಎಲ್ಲಾರು ತಗೊಂಡಿದ್ದಾರೆ ಆ ತರದ್ದು. ನಾನ್ ತುಂಬಾ ವರ್ಷದ ಹಿಂದೆನೆ ತಗೊಂಡಿದ್ದೆ, ಆದ್ರೆ ಅವಾಗ ಇನ್ನೂ ಟ್ರೆಂಡ್ ಸಖತ್ತಾಗಿದೆ. ನಮ್ಮನೆ ತಗೊಂಡ್ ಬಂದಾಗ ಎಲ್ರೂ ತುಂಬಾ ಇಷ್ಟಪಟ್ರು. ನಾವ್ ಅವಾಗ ಮನೆ ಕಟ್ತಾ ಇದ್ವಿ. ನಾನ್ ನಮ್ ಮನೆಯವ್ರಿಗೆ ಹೇಳ್ದೆ ಬೇಡ ಬೇಡ ಅಂತ, ಆದ್ರೂನು ಅವರಿಗೂ ತುಂಬಾ ಇಷ್ಟ ಆಯ್ತು ಅಂತ ಕೊಡ್ಸಿದ್ ಡಿಸೈನ್ ಇದು. ನೋಡ್ತಾ ಇರ್ಬೋದು, ಇದು ತ್ರೀ ಸ್ಟೆಪ್ ಇದೆ. ಈ ತರ ಈ ತರ ನೆಕ್ಕಿಗೆ ಹಾಕೊಂಡ್ ಡ್ರೆಸ್ಸಿಗಾದ್ರೂ ನಾವು ಹಾಕೊಬಹುದು, ಸ್ಯಾರೀಸ್ಗಾದ್ರು ಹಾಕೊಬಹುದು. ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ಯಾವ್ದೇ ಡ್ರೆಸ್ಸಿಗಾದ್ರು ನಾವು ವೇರ್ ಮಾಡ್ಬೋದು ಇದನ್ನ. ಮತ್ತೆ ನನ್ ತಂಗಿನೂ ಕೂಡ ಸಖತ್ ಇಷ್ಟಪಟ್ಲು. ಅವಳಿಗೆ ಹೇಳ್ದೆ ನಾನು, ತಗೋ ಇದು ತುಂಬಾನೇ ಚೆನ್ನಾಗಿದೆ. ಮತ್ತೆ ಎಷ್ಟ್ ಗ್ರಾಮ್ ಇರ್ಬೋದು ನೀವೇ ಹೇಳಿ. ಇದು ಓನ್ಲಿ ಫೈವ್ ಗ್ರಾಮ್ಸ್ ಇದೆ ಅಷ್ಟೇ, ಜಾಸ್ತಿ ಇಲ್ಲ, ಫೈವ್ ಗ್ರಾಮ್ಸ್ ಅಷ್ಟೇ ಇರೋದು ಇದು.
ಈ ಚೈನ್ ಬಂದ್ಬಿಟ್ಟು ಮಧ್ಯದಲ್ಲಿ ಒಂದೊಂದು ಕರಿಮಣಿ ಮತ್ತೆ ಉದ್ದ ಉದ್ದ ಗೋಲ್ಡ್ ಕಲರ್ ಬೀಡ್ ನ ಹಾಕಿದ್ದಾರೆ. ನೋಡ್ತಾ ಇರ್ಬೋದು ಇವಾಗ. ಕೇವಲ ಐದು ಗ್ರಾಮ್ ಇದೆ ಅಷ್ಟೇ. ತುಂಬಾನೇ ಚೆನ್ನಾಗ್ ಕಾಣುತ್ತೆ. ಡ್ರೆಸ್ಸಿಗೆ ಹಾಕೊಳ್ಳಿ, ಸ್ಯಾರಿಗೆ ಹಾಕೊಳ್ಳಿ, ತುಂಬಾನೇ ಚೆನ್ನಾಗ್ ಕಾಣುತ್ತೆ. ಈ ತರ ಇದೆ, ನೋಡ್ತಾ ಇರ್ಬೋದು. ಇವಾಗಂತೂ ಇದೇ ಟ್ರೆಂಡ್ ಆಗ್ಬಿಟ್ಟಿದೆ. ನಾನ್ ಈ ಚೈನ್ ತಗೊಂಡಿದ್ದು ಪೂನಾದಲ್ಲಿ ತಗೊಂಡಿದ್ದು. ನನ್ನ ತಂಗಿ ಮದ್ವೆ ಟೈಮಲ್ಲಿ ಒಂದು ಐದು ವರ್ಷದ ಮೇಲೇನೆ ಆಗಿದೆ ಇದನ್ನ ತಗೊಂಡು. ಇವಾಗ ಇಲ್ಲೂ ಕೂಡ ಇದು ಟ್ರೆಂಡ್ ಆಗ್ತಿದೆ. ನಮ್ಮನೆ ಫ್ಯಾಮಿಲಿಲಂತೂ ಎಲ್ಲರ ಹತ್ರನೂ ಇದೆ ಇವಾಗ. ಎಲ್ರೂ ಒಂದೊಂದ್ ಚೈನ್ ತಗೊಂಡ್ಬಿಟ್ಟಿದ್ದಾರೆ ಇದೇ ತರದ್ದು. ಈ ತರ ಹಿಂದೆ ಟೈ ಮಾಡಕ್ಕೆ ಕೊಟ್ಟಿದ್ದಾರೆ, ಚೈನ್ ಏನಿಲ್ಲ ಇದಕ್ಕೆ.
ಇವಾಗ ನಾನ್ ತೋರಿಸ್ತಾ ಇದ್ದೀನಿ ನನ್ನ ಲಾಂಗ್ ಚೈನ್ ಡಿಸೈನು. ಇಷ್ಟು ಸಿಂಪಲ್ ಅನ್ಸ್ಬೋದು, ಆದ್ರೆ ಇದು ಆ ತರ್ಟಿ ಏಟ್ ಗ್ರಾಮ್ ಇದೆ. ಹಂಗ ಅನ್ಸೋದೇ ಇಲ್ಲ ನೋಡಿದ್ರೆ, ನನಗೇನೆ ಬೇಜಾರಾಗುತ್ತೆ ಇವಾಗ. ಡಿಸೈನ್ ಏನೋ ಓಕೆ, ಪರವಾಗಿಲ್ಲ, ಆದ್ರೆ ಈ ಪೆಂಡೆಂಟ್ ಇದೆಯಲ್ಲ, ಈ ಪೆಂಡೆಂಟಿಗೆನೆ ಜಾಸ್ತಿ ಗ್ರಾಮ್ಸ್ ತಿನ್ಕೊಂಡ್ಬಿಟ್ಟಿದೆ ಅಂತ ಹೇಳ್ಬೋದು. ಹಿಂಗ್ ಎತ್ತಿದ್ರೆ ತುಂಬಾ ವೆಯ್ಟ್ ಇದೆ. ನನಗ ಗೊತ್ತಾಗ್ಲಿಲ್ಲ ತಗೊಳಕ್ಕೆ. ಮತ್ತೆ ಅಮ್ಮವರು ಯಾರು ಬಂದಿರ್ಲಿಲ್ಲ, ನಾನು ಮತ್ತೆ ನಮ್ಮ ಯಜಮಾನ್ರು ಇಬ್ರೇ ಹೋಗಿದ್ದು ತಗೊಳಕ್ಕೆ. ಹ್ಮ್ ನನಗೆ ಅಷ್ಟೊಂದು ಡಿಸೈನ್ಸ್ ಎಲ್ಲ ಸೆಲೆಕ್ಟ್ ಮಾಡಕ್ ಬರ್ಲಿಲ್ಲ. ಪರವಾಗಿಲ್ಲ, ಹಾಕೊಬೋದು, ವೆಯ್ಟ್ ಇದೆ. ಆದ್ರೆ ಡಿಸೈನ್ಸ್ ಇವಾಗಿನ ಇದಕ್ಕೆ ಇನ್ನ ದೊಡ್ಡ ಡಿಸೈನ್ಸ್ ಬರೋದೇನೋ ಅಂತ ಅನ್ಸುತ್ತೆ. ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಕಾಣಿಸ್ತಿದೆ ಅಂತ ಅನ್ಕೊಂತೀನಿ ಡಿಸೈನ್ಸ್ ಎಲ್ಲ. ಈ ಡಿಸೈನಿಗೆ ಇದಕ್ಕೇನೆ ನೆಕ್ಲೆಸ್ಗೆ ನಂದು ಒಂದು ಓಲೆ ಕೂಡ ಮ್ಯಾಚ್ ಆಗುತ್ತೆ. ಇದು ರೂಬಿ ತರ ಇದೆಯಲ್ವಾ, ಹಾಗಾಗಿ ಇದು ಗ್ರೀನ್ ಕಲರ್ ಮತ್ತೆ ರೆಡ್ ಕಲರ್, ಇದಕ್ಕೆ ಒಂದೊಂದು ಸ್ಟೋನ್ ಬಂದಿದೆ ಮಧ್ಯ. ಮಲಬಾರ್ ಗೋಲ್ಡ್ ಅಲ್ಲಿ ಅಕ್ಷಯ ತೃತೀಯಕ್ಕೆ ಅಂತ ತಗೊಂಡಿದ್ದು, ಅಕ್ಷಯ ತೃತೀಯ ದಿನ ಹಾಸನಲ್ಲಿ ತಗೊಂಡಿದ್ದು ಈ ಜ್ಯುವೆಲರಿನ.
ನನ್ನ ಈ ಚೈನು ನೋಡ್ತಾ ಇರ್ಬೋದು, ಮೇಲ್ಗಡೆ ಮ್ಯಾಂಗೋ ಡಿಸೈನ್ ಬಂದಿದೆ. ಈ ಡಾಲರಿಗೆನೆ ತುಂಬಾ ವೆಯ್ಟ್ ಆಗಿದೆ, ಅದಕ್ಕೋಸ್ಕರ ಚಿಕ್ಕದಾಗಿ ಕಾಣಿಸ್ಬೋದು, ಆದ್ರೆ ತುಂಬಾನೇ ಯುನೀಕ್ ಲುಕ್ ಇದೆ ಮಾತ್ರ. ಇದರಲ್ಲಿ ಗ್ರೀನ್ ಕಲರ್ ಮತ್ತೆ ರೆಡ್ ಕಲರ್ ಒಂದೊಂದು ಸ್ಟೋನ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ. ಈ ಚೈನ್, ಇದು ಲಾಂಗ್ ಚೈನ್ ನ ತಗೊಂಡು ನಾನು ಲೆವೆನ್ ಇಯರ್ಸ್ ಆಗಿದೆ. ನಾನ್ ತಗೊಂಡಿದ್ದು ಹಾಸನ್ ಮಲಬಾರ್ ಗೋಲ್ಡ್ ಅಲ್ಲಿ ತಗೊಂಡಿದ್ದು, ಅಕ್ಷಯ ತೃತೀಯ ದಿನ ತಗೊಂಡಿದ್ದು. ಆ, ಇದು ಮತ್ತೆ ಇನ್ನೊಂದು ಶಾರ್ಟ್ ಚೈನ್ ತಗೊಂಡಿದ್ವಿ ಇದ್ರ ಜೊತೆ. ಅದು ನಮ್ಮ ಅಮ್ಮನ ಮನೇಲಿ ಇದೆ. ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಆ ವಿಡಿಯೋಸ್ ಕೂಡ ಹಾಕ್ತೀನಿ. ತುಂಬಾನೇ ಡಿಸೈನ್ ಚೆನ್ನಾಗ್ ಅನ್ನಿಸ್ತು ನಮ್ಮ ಮನೆಯವರಿಗೆ, ಅದಕ್ಕೇನೆ ಇದನ್ನೇ ತಗೋ ಅಂತ ಹೇಳಿದ್ರು. ಹಾಕೊಂಡಾಗಂತೂ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ಆದ್ರೆ ಇವಾಗಿನ ಟ್ರೆಂಡ್ ಅಲ್ಲಿ ವೆಯ್ಟ್ಲೆಸ್ ಜ್ಯುವೆಲರೀಸ್ ಎಲ್ಲ ಬಂದಿರೋದ್ರಿಂದ ತರ್ಟಿ ಏಟ್ ಗ್ರಾಮಿಗೆ ಇನ್ನ ಚೆನ್ನಾಗಿ ಡಿಸೈನ್ಸ್ ಎಲ್ಲ ಬರುತ್ತೆ, ಮತ್ತೆ ಇನ್ನ ದೊಡ್ಡದು ಬರ್ತಿತ್ತು. ಆದ್ರೂ ಕೂಡ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವೇನೆ, ಚೆನ್ನಾಗಿದ್ಯಾ ಇಲ್ವಾ, ಏನು ಚೇಂಜ್ ಮಾಡ್ಬೇಕಾ ಅನ್ನೋದನ್ನ ಒಂದ್ಸರಿ ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡೋಣ ನೆಕ್ಸ್ಟ್ ಚೇಂಜ್ ಮಾಡ್ಬೇಕಾ ಬೇಡವಾ ಅನ್ನೋದನ್ನ ಡಿಸೈಡ್ ಮಾಡೋಣ.
ಫಿಫ್ಟಿ ಗ್ರಾಮ್ಸ್ ಜ್ಯುವೆಲರೀಸ್ ತಗೊಂಡಿದ್ವಿ ಅನ್ಸುತ್ತೆ. ಒಂದೂವರೆ ಲಕ್ಷನೋ ಒಂದು ಲಕ್ಷದ ನಲವತ್ತೈದು ಸಾವಿರನೋ ಅಷ್ಟೇ ಆಗಿತ್ತು. ಆ, ಇವಾಗ ಆ ಜ್ಯುವೆಲರೀಸ್ ಎಲ್ಲ ನಮಗೆ ತಗೊಳಕ್ಕೆ ನಲವತ್ತೈದು ಗ್ರಾಮ್ಗೆ ನಾಲ್ಕು ಲಕ್ಷ ಐದು ಲಕ್ಷ ರೂಪಾಯಿ ದುಡ್ಡೇ ಬೇಕು ಫ್ರೆಂಡ್ಸ್. ಆ ಮಜೂರಿ ವೇಸ್ಟೇಜು ಎಲ್ಲ ಹಾಕ್ತಾರೆ ಅಂತಂದ್ರೆ ತುಂಬಾನೇ ಇವಾಗ ಗೋಲ್ಡ್ ಮೇಲೆ ತುಂಬಾ ಇನ್ವೆಸ್ಟ್ ಮಾಡ್ತಿರೋದ್ರಿಂದನೇ ಅಷ್ಟು ರೇಟ್ ಆಗ್ತಿದೆಯೋ ಏನೋ ಅಂತ ಗೊತ್ತಿಲ್ಲ, ತುಂಬಾನೇ ರೇಟ್ ಆಗ್ತಿದೆ ಗೋಲ್ಡ್ ಅಂತೂ. ನನಗೂ ಕೂಡ ಎರಡು ಹೆಣ್ಮಕ್ಳು ಇರೋದ್ರಿಂದ ನನಗೂ ಕೂಡ ಯೋಚನೆ ಇದೆ, ಅಯ್ಯೋ ಮಾಡ್ಸಿ ಇಡ್ಬೇಕಪ್ಪ, ಒಂದ್ ಸ್ವಲ್ಪ ನಾರು ತಕ್ಕ ಮಟ್ಟಿಗೆ ಎಷ್ಟು ಕೊಡ್ಬೇಕು ಮಕ್ಳಿಗೆ ಅಷ್ಟಾರು ಮಾಡ್ಸಿ ಇಡ್ಬೇಕು ಅಂತ ಅನ್ಕೊಂತಾ ಇರ್ತೀನಿ ಯಾವಾಗ್ಲೂ. ಆ ಮತ್ತೆ ಅದ್ರ ಬಗ್ಗೆ ಮುಂದೆನೂ ಯೋಚನೆ ಮಾಡ್ಬಾರ್ದು, ಒಳ್ಳೆ ಎಜುಕೇಶನ್ ಕೊಡ್ಸೋಣ ಅಂತಾನೂ ಕೂಡ ಅನ್ಸುತ್ತೆ ಒಂದೊಂದ್ಸರಿ.
ಮತ್ತೆ ಇವಾಗ ತಗೊಂಡೆ, ಒಂದು ಹೋದ್ ವರ್ಷ ತಗೊಂಡಿದ್ದು ಅಂತ ಹೇಳ್ದೆ ಅಲ್ವಾ, ಅದು ಬ್ಯಾಂಗಲ್ ನನ್ನ ಮನ್ಸಲ್ಲಿ ಇದ್ದಿದ್ದನು ನನಗೆ ಹ್ಮ್ ಸಿಕ್ತು, ನನಗೆ ಅದೇ ತರ ಸಿಕ್ತು. ನನಗೆ ಇಷ್ಟ ಆಗಂತ ಡಿಸೈನ್ ನಾನು ಅನ್ಕೊಂಡಿದ್ದೆ, ನಂಗೆ ಈ ತರ ಬೇಕು. ಮತ್ತೆ ನನಗೆ ಫೋರ್ಟಿ ಗ್ರಾಮ್ಸ್ ಅಲ್ಲೇ ಬೇಕಿತ್ತು ಅಂತ ಅನ್ಕೊಂತಿದ್ದೆ. ಇದು ಫಾರ್ಟಿ ಗ್ರಾಮೇ ಇದೆ ಕರೆಕ್ಟ್ ಆಗಿ. ಹ್ಮ್ ತುಂಬಾನೇ ಇಷ್ಟ ಆಯ್ತು. ಇದು ಕೂಡ ಡಿಸೈನ್ಸ್ ಎಲ್ಲ ಸಖತ್ ಚೆನ್ನಾಗಿದೆ, ಲೀವ್ಸ್ ಎಲ್ಲ ಇದೆ. ಹ್ಮ್ ದಪ್ಪನೂ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. ಒಂದೊಂದು ಟ್ವೆಂಟಿ ಟ್ವೆಂಟಿ ಗ್ರಾಮ್ ಇದೆ ಇದು. ಇವಾಗೆಲ್ಲ ಟ್ವೆಲ್ ಗ್ರಾಮಿಗೆಲ್ಲ ಇದೇ ಸೈಜ್ ಬರ್ತಾ ಇದೆ. ಡಿಸೈನ್ ಕೂಡ ಚೆನ್ನಾಗಿ ಚೆನ್ನಾಗಿ ಬರ್ತಾ ಇದೆ. ಆ ಹೆವಿನೇ ಇರ್ಲಿ, ಮತ್ತೆ ಪದೇ ಪದೇ ತಗೊಳಕ್ಕಾಗಲ್ಲ ಅಲ್ವಾ. ಈಗ ನಾವು ವೆಯ್ಟ್ ಲೆಸ್ ಅಂತ ತಗೊಂಡ್ಬಿಡ್ತೀವಿ, ಅದನ್ನ ಹಾಕೊಳಕ್ಕೆ ಹೋಗುವಾಗ ಒಂದ್ ಸ್ವಲ್ಪ ಏನಾದ್ರು ಕಟ್ಟಾದ್ರೂನು ಮತ್ತೆ ಅದನ್ನ ಹಾಕ್ಬಿಟ್ಟು ಮತ್ತೆ ಅದಕ್ಕೆ ಕೂಲಿ ಮಜೂರಿ ಎಲ್ಲ ಕೊಡಕ್ ನನ್ಗೆ ಇಷ್ಟ ಇಲ್ಲ. ಆ ಸ್ವಲ್ಪ ದಪ್ಪನೇ ಇರ್ಲಿ ಪರವಾಗಿಲ್ಲ, ಡೈಲಿ ಡೈಲಿ ಏನ್ ಹಾಕೊಳ್ಳಲ್ಲ ಇದು. ಡೈಲಿ ಬರೀ ಬ್ರಾಸ್ಲೆಟ್ ಯೂಸ್ ಮಾಡ್ತೀನಿ, ಅದಕ್ಕೋಸ್ಕರ ಯಾವಾಗಾದ್ರು ಫಂಕ್ಷನ್ಸ್ ಇದ್ದಾಗ ಮಾತ್ರ ಯೂಸ್ ಮಾಡ್ತೀನಿ.
ಈ ಬ್ಯಾಂಗಲ್ಸು ನಾನ್ ತಗೊಂಡಿದ್ದು ಇಲ್ಲೇ ಮೈಸೂರಲ್ಲಿ, ಆ ಯಾವ್ದದು ಅಶೋಕ ರೋಡಲ್ಲೇ ತಗೊಂಡಿದ್ದು. ನಾನು ಫೋರ್ಟಿ ಗ್ರಾಮ್ಸೇ ತಗೊಬೇಕು ಅಂತ ಅನ್ಕೊಂಡಿದ್ದೆ, ನನಗೆ ಫೋರ್ಟಿ ಗ್ರಾಮ್ಸ್ ಕರೆಕ್ಟಾಗಿ ಸಿಕ್ತು. ತುಂಬಾನೇ ದೊಡ್ಡದಾಗಿ ಕಾಣಿಸುತ್ತೆ, ಮತ್ತೆ ಡಿಸೈನ್ಸ್ ಕೂಡ ತುಂಬಾನೇ ಇಷ್ಟ ಆಯ್ತು ನನಗೆ. ಲೀವ್ಸ್ ತರ ಕೊಟ್ಟಿದ್ದಾರೆ ಅಲ್ವಾ ಡಿಸೈನ್, ಅದನ್ನೆಲ್ಲ ಹಾಕೊಂಡ್ಮೇಲೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ದಪ್ಪ ಕೂಡ ಇದೆ. ಒಂದ್ ಒಂದು ಟ್ವೆಂಟಿ ಟ್ವೆಂಟಿ ಗ್ರಾಮ್ ಇದೆ. ನಮ್ಮ ಮನೆಯವ್ರಿಗೆ ಕೂಡ ಇಷ್ಟ ಆಯ್ತು. ನಮ್ಮ ಅಮ್ಮ ನನ್ನ ತಂಗಿ ಎಲ್ರು ಹೋಗಿರೋದ್ರಿಂದ ಹಾ ಇದೇ ತಗೋ ಚೆನ್ನಾಗಿದೆ ಅಂತ ಹೇಳಿದ್ರು. ಇದನ್ನ ಸೆಲೆಕ್ಟ್ ಮಾಡಿದ್ವಿ. ಒಂದ್ ವರ್ಷ ಆಗಿರ್ಬೋದು ಅಷ್ಟೇ ಇದನ್ನ ತಗೊಂಡು. ಆ ಡಿಸೈನ್ ಅಂತೂ ತುಂಬಾನೇ ಚೆನ್ನಾಗಿದೆ. ಮತ್ತೆ ನನ್ನ ಇದ್ರ ಜೊತೆ ನನ್ನ ಮಾಂಗಲ್ಯ ಚೈನ್ ಕೂಡ ಮಾಡ್ಸಿದ್ವಿ. ಅವಾಗ ನಾವು ನೂರು ಗ್ರಾಮ್ ಚಿನ್ನ ಮಾಡ್ಸಿದ್ವಿ, ಅದ್ರ ಜೊತೆ ತಗೊಂಡಿದ್ದು.
ಇವಾಗ ತೋರಿಸ್ತಾ ಇರೋದು ನಂದು ruby, original ruby peacock earring. ನೋಡ್ತಾ ಇರ್ಬೋದು ನೀವು ಇದನ್ನ. ಇದನ್ನ ನಾನ್ ತಗೊಳಕ್ ಹೋಗಿದ್ ಒಂದ್ ದೊಡ್ಡ ಕತೆನೇ ಇದೆ. ನಾನ್ ಇದನ್ನ ತಗೊಂಡಿದ್ದು ಜಯಾಲುಕಾಸ್ ಅಲ್ಲಿ, ಹಾಸನಲ್ಲಿ. ನಾನು ಫಸ್ಟ್ ಬಂದಿತ್ತಲ್ಲ ಒರಿಜಿನಲ್ ರೂಬಿ ಡಿಸೈನು ಜುಮ್ಕಾ ಬಂದಿತ್ತು. ಅವಾಗೆಲ್ಲ ಟೆನ್ ಗ್ರಾಮಿಗೆಲ್ಲ ಬರ್ತಾನೆ ಇರ್ಲಿಲ್ಲ ಬಿಡಿ. ನನ್ ಬಜೆಟ್ ಇದ್ದಿದ್ದು ಟೆನ್ ಗ್ರಾಮಿಗಷ್ಟೇ. ನಮ್ಮನೆಯವರು ಹಾ ಪರವಾಗಿಲ್ಲ ಇದೇ ತಗೋ, ಮತ್ತೆ ನನ್ ತಂಗಿಯರ್ ಕರ್ಕೊಂಡು ಹೋಗಿದ್ದೆ, ಅವರು ಕೂಡ ಇದನ್ನೇ ಸೆಲೆಕ್ಟ್ ಮಾಡಿದ್ರು, ತಗೋ ತಗೋ ಅಂತ. ಆದ್ರೆ ನನಗಂತ ತಗೋ ತಗೋ ಅಂತ ಇದನ್ನೇ ಸೆಲೆಕ್ಟ್ ಮಾಡಿದ್ರು. ತುಂಬಾನೇ ಚೆನ್ನಾಗಿದೆ. ಮತ್ತೆ ರೂಬಿ ಆಗಿರೋದ್ರಿಂದ ಇದು ನಾವು ರೀಸೇಲ್ ಕೂಡ ರೂಬಿ ಪ್ರೈಸೇ ತಗೊಂತಾರೆ ಅಂತ ಹೇಳ್ಬೋದು. ಪಿಕಾಕ್ ಡಿಸೈನು, ಮತ್ತೆ ಡ್ರೆಸ್ಸಿಗೆ ಕೂಡ ವೇರ್ ಮಾಡ್ಬೋದು, ಸ್ಯಾರೀಸಿಗೆ ಕೂಡ ವೇರ್ ಮಾಡ್ಬೋದು. ಆದ್ರೆ ಇದಕ್ಕೆ ಹಿಂದ್ಗಡೆ ಹಿಂದೆ ಈ ತರ ಕೊಟ್ಟಿದ್ದಾರೆ. ಚೆನ್ನಾಗ್ ಬರ್ತೈತೆ ನೋಡಿ. ಇದು ಮತ್ತೆ ನನ್ನ ನೆಕ್ಲೆಸ್ಸಿಗೆ ಮ್ಯಾಚ್ ಆಗ, ನನ್ನ ಲಾಂಗ್ ಚೈನಿಗೆ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್.
ಈ ಪೀಕಾಕ್ ಡಿಸೈನ್ ಓಲೆ ನಾನು ಜುಮ್ಕಾ ತಗೋಬೇಕು ಅಂತ ಹೋಗಿದ್ದೆ, ಆದ್ರೆ ಜುಮ್ಕಾ ಸಿಗ್ಲಿಲ್ಲ. ರೂಬಿನೇ ತಗೋ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಇದನ್ನ ಕೊಡ್ಸಿದ್ರು. ನಮ್ಮ ಆಗ ಬಜೆಟ್ ಇದ್ದಿದ್ದು ಒಂದ್ ಟೆನ್ ಗ್ರಾಮ್ ಅಷ್ಟು ತಗೊಳ್ಳೋಣ ಅಂತ. ಇದು ಕೂಡ ಟೆನ್ ಗ್ರಾಮ್ ಇತ್ತು. ಮತ್ತೆ ರೂಬಿಗೆ ಒರಿಜಿನಲ್ ಬೇರೆ ಚಾರ್ಜ್ ಮಾಡ್ತಾ ಇದ್ರು. ಆದ್ರೂ ಕೂಡ ಪರವಾಗಿಲ್ಲ, ತುಂಬಾನೇ ಚೆನ್ನಾಗಿದೆ ತಗೋ ಅಂತ ನಮ್ಮ ಮನೆಯವರು ಇದನ್ನ ನನಗೆ ಕೊಡ್ಸಿದ್ರು. ಇದನ್ನ ತಗೊಂಡಿದ್ದು ಹಾಸನ್ ಜಯಾಲುಕಾಸಲ್ಲಿ ತಗೊಂಡಿದ್ದು. ಆ ಡಿಸೈನ್ ತುಂಬಾನೇ ಚೆನ್ನಾಗಿದೆ. ಮತ್ತೆ ಏನಂದ್ರೆ ನಾವು ಡ್ರೆಸ್ಸಿಗೆ ಕೂಡ ವೇರ್ ಮಾಡ್ಬೋದು, ಫ್ಯಾನ್ಸಿಯಾಗಿ ಕೂಡ ಇದೆ. ಆ ರೂಬಿಗೆ ಮತ್ತೆ ನಾವು ರೀಸೇಲ್ ವ್ಯಾಲ್ಯೂ ಕೂಡ ಇದೆ, ಮತ್ತೆ ಎಕ್ಸ್ಚೇಂಜ್ ಮಾಡ್ತೀವಿ ಅಂತ ಅಂದ್ರು ನಾವು ಕೂಡ ಮಾಡ್ಕೊಬೋದು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ತಗೊಂಡ್ವಿ. ನನ್ ತಂಗಿ ಸೆಲೆಕ್ಟ್ ಮಾಡಿದ್ದು ಇದು.
ಇನ್ನೊಂದು ಓಲೆ ತೋರಿಸ್ತೀನಿ. ಇದು ನನ್ನ ಮುತ್ತಿನ ಜುಮ್ಕಿ, ಮದ್ವೆ ಟೈಮಲ್ಲಿ ಮಾಡ್ಸಿರೋದು. ಇದು ಒಂದ್ ಟೆನ್ ಗ್ರಾಮ್ ಇದೆ. ಮತ್ತೆ ಆಗ್ಲೇ ಪಿಕಾಕ್ ಓಲೆ ತೋರ್ಸಿದ್ನಲ್ಲ, ಅದು ಕೂಡ ಅಷ್ಟೇ ಟೆನ್ ಗ್ರಾಮ್ ಇದೆ. ಟೆನ್ ಟೆನ್ ಪಾಯಿಂಟ್ ಸಮಥಿಂಗ್ ಇದೆ. ಇದು ಕೂಡ ಟೆನ್ ಗ್ರಾಮ್ ಇದೆ.
ಮುತ್ತಿನ ಜುಮ್ಕಿ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ನನಗೂ ಕೂಡ ಹಾಗೆ. ನನ್ ಮದ್ವೆಗೆ ನನಗೆ ಮುತ್ತಿನ ಜುಮ್ಕಿನೇ ಬೇಕು ಅಂತ ಇದನ್ನ ತಗೊಂಡಿರೋದು. ಆ, ಇದು ಟೆನ್ ಗ್ರಾಮ್ ಇದೆ ಅಷ್ಟೇ, ಜಾಸ್ತಿ ಇಲ್ಲ. ತುಂಬಾನೇ ಸ್ಮಾಲ್ ಸ್ಮಾಲ್ ಆಗಿದೆ. ಮತ್ತೆ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ ಹಾಕೊಂಡ್ರೆ. ಮೂರ್ ಸ್ಟೋನ್ ಕೂಡ ಅದು ಬಿದೋಗ್ಬಿಟ್ಟಿದೆ, ಅದನ್ನ ಹಾಕಿಸ್ಬೇಕು, ಟೈಮೇ ಇಲ್ಲ. ಅರೆ ಸೀರೆ ವೈಟ್ ಆಗಿರೋದ್ರಿಂದ ಅದಕ್ಕೆ ಸಖತ್ತಾಗಿ ಮ್ಯಾಚ್ ಆಗಿತ್ತು ಇದು.
ಮಜೂರಿ ಅದು ಇದು ಅಂತ ಸೇರ್ಕೊಂಡ್ಬಿಟ್ಟು ಟೆನ್ ತೌಸಂಡ್ ಆಗ್ಬಿಡುತ್ತೆ ಇವಾಗ. ಇದು ನನ್ನ ಸಿಂಪಲ್ ಮಾಟಿ. ಇದೊಂದು ಚಿಕ್ಕದಷ್ಟೇ, ಇದು ಫೋರ್ ಗ್ರಾಮ್ ಇರ್ಬೇಕಷ್ಟೇ, ಜಾಸ್ತಿ ಏನಿಲ್ಲ. ಸಿಂಪಲ್ ಸಿಂಪಲ್ ಆಗಿದೆ. ಚೇಂಜ್ ಮಾಡ್ಬೇಕು ಅಂತ ಅನ್ಕೊಂತಾ ಇದೀನಿ, ನೋಡೋಣ. ಆದ್ರೆ ಇವಾಗ ಹಳೇದು ಗೋಲ್ಡ್ ಹಾಕಕ್ಕೇನೆ ಭಯ ಆಗುತ್ತೆ, ಮತ್ತೆ ಅದಕ್ಕೆ ಕೂಲಿ ಎಲ್ಲ ಕೊಡ್ಬೇಕಲ್ವಾ, ಅದೇ ಇರ್ಲಿ ಅನ್ಸುತ್ತೆ. ಅದೇ ದುಡ್ಡಿಗೆ ಮತ್ತೆನೆ ಗೋಲ್ಡೇ ತಗೊಂಬೋದಲ್ವಾ ಹೊಸದು ಅಂತ ಅನ್ಕೊಂತೀನಿ.
ಇದು ನನ್ ಮಾಟಿ, ಇದು ನಾಲ್ಕು ಗ್ರಾಮ್ ಇದೆ ಅಷ್ಟೇ, ಜಾಸ್ತಿ ಇಲ್ಲ. ಆ ಯಾವಾಗಾದ್ರೂ ಸ್ಯಾರಿಗಳಿಗೆಲ್ಲ ವೇರ್ ಮಾಡ್ಬೋದು. ನಾನ್ ಜಾಸ್ತಿ ಯಾವಾಗ್ಲೂ ಹಾಕೊಂಡಿಲ್ಲ, ಯಾವ್ದಾದ್ರು ಮದ್ವೆಗಳಿಗೆ ಮಾತ್ರ ಹಾಕೊಂತೀನಿ, ಜಾಸ್ತಿ ಯಾವಾಗ್ಲೂ ಸ್ಯಾರಿ ಹಾಕೊಳ್ಳಲ್ಲ. ಹಾಗಾಗಿ ಸಿಂಪಲ್ ಆಗಿ ಚೆನ್ನಾಗ್ ಕಾಣಿಸುತ್ತೆ.
ಇದು ಇನ್ನೊಂದ್ ಚೈನು ನಮ್ಮ ಮನೆಯವ್ರದ್ದು. ಇದು ಯಾರ್ ಬೇಕಾದ್ರೂ ಹಾಕೊಬೋದು, ಗರ್ಲ್ಸ್ ಹಾಕೊಬೋದು, ಬಾಯ್ಸ್ ಹಾಕೊಬೋದು. ಆ ಇದು ಟ್ವೆಂಟಿ ಫೈವ್ ಗ್ರಾಮ್ ಇದೆ, ತುಂಬಾನೇ ಚೆನ್ನಾಗಿದೆ. ಈ ಡಿಸೈನ್ ನಂಗೆ ಸಖತ್ ಇಷ್ಟ ಆಗಿತ್ತು. ಇದು ಹಗ್ಗ ಹಗ್ಗ ತರ ಈ ತರ ಜಾಯಿಂಟ್ ಜಾಯಿಂಟ್ ತರ ಬಂದಿರುತ್ತೆ ಅಲ್ವಾ, ಅದಕ್ಕೆ ಫಸ್ಟ್ ಅವ್ರ ಹತ್ರ ಒಂದ್ ಚೈನ್ ಇತ್ತು, ಅದನ್ನ ಹಾಕ್ಬಿಟ್ಟು ಅದ್ ಕಟ್ಟಾಗಿತ್ತು, ಅದ್ ಹಾಕ್ಬಿಟ್ಟು ಇದನ್ನ ಮಾಡ್ಸಿದ್ದು. ಇದು ಟ್ವೆಂಟಿ ಫೈವ್ ಗ್ರಾಮ್ ಇದೆ.
ಇವಾಗಿನ ರೇಟಲ್ಲಿ ಗೋಲ್ಡ್ ಅಂಗಡಿಗೆ ಹೋಗಕ್ಕೇನೆ ಬೇಜಾರಾಗುತ್ತೆ.
ಈ ಚೈನ್ ಕೂಡ ನಮ್ಮ ಮನೆಯವರಿಗೆ ಮದ್ವೆ ಟೈಮಲ್ಲಿ ಕೊಟ್ಟಿದ್ದು. ಇದು ಏನು ಹಗ್ಗ ಡಿಸೈನು, ಆದ್ರೆ ಅದು ಕಟ್ಟಾಗ್ಬಿಡ್ತು ಅಂತ ಇದನ್ ಮಾಡ್ಸಿದ್ವಿ. ಇದು ಟ್ವೆಂಟಿ ಫೈವ್ ಗ್ರಾಮ್ ಇದೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್, ನನಗೆ ಸಖತ್ ಇಷ್ಟ ಆಯ್ತು. ಬಾಯ್ಸಿಗಾಗ್ಲಿ ಗರ್ಲ್ಸಿಗಾಗ್ಲಿ ಹಾಕೊಬಹುದು, ತುಂಬಾನೇ ಲುಕ್ ಕಾಣಿಸುತ್ತೆ.
ಫ್ರೆಂಡ್ಸ್, ನನ್ನ ಇವತ್ತಿನ ನನ್ನ ಗೋಲ್ಡ್ ಜ್ಯುವೆಲರಿ ವಿಡಿಯೋಸ್ ನ ನಿಮ್ ಜೊತೆ ಶೇರ್ ಮಾಡಿದೀನಿ. ಇನ್ನ ಚಿಕ್ಕ ಪುಟ್ಟದೆಲ್ಲ ಇದೆ, ಮತ್ತೆ ನನ್ನ ಮಾಂಗಲ್ಯ ಚೈನು, ನನ್ನ ಕರಿಮಣಿ ಚೈನ್ ಡಿಸೈನ್ಸು, ಇನ್ನ ಒಂದು ಶಾರ್ಟ್ ಚೈನ್ ಇದೆ, ಅದು ಅಮ್ಮನ್ ಮನೇಲಿದೆ. ಆ ಆ ತರದೆಲ್ಲ ವಿಡಿಯೋಸ್ ಎಲ್ಲ ಬೇಕು ಅಂತಂದ್ರೆ, ಇನ್ನ ಡೈಲಿ ವೇರ್ದೆಲ್ಲ ಓಲೆಗಳು ಒಂದ್ ಎರಡು ಮೂರ್ ನಾಲ್ಕು ಗ್ರಾಮ್ ಅಷ್ಟ್ ಆ ತರ ಡಿಸೈನ್ಸ್ ಅದೆಲ್ಲ ಚಿಕ್ಕ ಪುಟ್ಟದೆಲ್ಲ ತೋರಿಸ್ಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ನಾನ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡೋದಲ್ಲ, ಖಂಡಿತ ಮಾಡ್ತೀನಿ. ಆ, ನೀವು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಂತೀನಿ. ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಇದೆಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube channel ನ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Bye bye.